ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯ ಉಳಿಬೇಕು ಅಂತಕ್ಕಂಥ ಹೋರಾಟವನ್ನು ಚರ್ಚೆಯನ್ನು ಇದನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಒಮ್ಮತದ ನಿರ್ಣಯ ಆಗಿದೆ. ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯಲ್ಲೇ ಇರಬೇಕು, ಯಾವುದೇ ಕಾರಣದಿಂದ ಭೂಮಾಫಿಯರ ಕೈಗೆ ಸಿಗಬಾರದು. ದಕ್ಷಿಣ ಜಿಲ್ಲೆಗೆ ಸೇರೋದ್ರಿಂದ ಕುಣಿಗಲ್ ತಾಲೂಕು ಅಭಿವೃದ್ಧಿ ಆಗಲ್ಲ. ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇದ್ದರೆ ಎಲ್ಲಿ ಬೇಕಾದರೂ ಮಾಡ್ಬೋದು. ಅದನ್ನು ಬಿಟ್ಟು ಕೇವಲ ಅನಿವಾಸಿ ಕುಣಿಗಲಿನ ನಾಗರಿಕರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯ ಮಾಹಿತಿಯನ್ನು ಕೇಳಿರ್ತಕ್ಕಂಥ ಧೋರಣೆಯನ್ನು ಈ ತಾಲೂಕಿನ ಜನ ಪ್ರಬಲವಾಗಿ ಖಂಡಿಸ್ತೇವೆ. ನಮ್ಮ ಹೋರಾಟ ಒಂದೇ, ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯಲ್ಲೇ ಇರಬೇಕು. ಯಾವುದೇ ಕಾರಣದಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಲಿಕ್ಕೆ ನಾವು ಅವಕಾಶ ಕೊಡಲ್ಲ, ಸೇರಬಾರ್ದು ಅಂತಕ್ಕಂಥದ್ದನ್ನು ಕಡಖಂಡಿತವಾಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಕುಣಿಗಲ್ ತಾಲೂಕನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರುವಂಥ ಪ್ರಸ್ತಾಪನೆ ಅಲ್ಲಿ ಇಲ್ಲಿ ಹೊಗೆಯಾಡ್ತಾ ಇದೆ. ಆ ವಿಚಾರ ತಿಳಿದು ಬಂದ ಮೇಲೆ ಕುಣಿಗಲ್ ತಾಲೂಕಿನ ಜನ ಭಾಳ ಬೇಸತ್ತಿದ್ದಾರೆ. ಅದರಿಂದ ಕುಣಿಗಲ್ ತಾಲೂಕು ಏನಾದರೂ ದಕ್ಷಿಣ ಜಿಲ್ಲೆಗೆ ಸೇರಿದ್ದೇ ಆದರೆ ಕಂದಾಯ ವ್ಯವಹಾರ ಇರ್ಬೋದು, ಶಿಕ್ಷಣ ಇರ್ಬೋದು, ಯಾವುದೇ ದೈನಂದಿನ ವ್ಯವಹಾರಗಳಿಗೆ ರೈತರು ರಾಮನಗರ ಮತ್ತು ಬೆಂಗಳೂರಿಗೆ ಅಲೆದಾಡುವಂಥದ್ದು ಇರ್ಬೋದು, ಬಹಳ ಕಷ್ಟ ಆಗ್ತದೆ. ಆ ಕಾರಣದಿಂದ ರೈತರ ಹಿತದೃಷ್ಟಿಯಿಂದ ಮತ್ತು ಶಿಕ್ಷಣದ ಹಿತದೃಷ್ಟಿಯಿಂದ, ದೈನಂದಿನ ವ್ಯವಹಾರದ ದೃಷ್ಟಿಯಿಂದ ತುಮಕೂರು ಜಿಲ್ಲೆಯಲ್ಲೇ ಕುಣಿಗಲ್ ತಾಲೂಕನ್ನು ಉಳಿಸ್ಬೇಕು ಅಂತ ಅನ್ನೋ ಒಂದು ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ. ಆ ಹೋರಾಟದ ವಿರುದ್ಧ ಓದುವಂಥ ಹೋಗುವಂಥ ಯಾವುದೇ ಜನ ಅದರಿಂದ ಸಫಲ ಆಗೋದಿಲ್ಲ.
ಇಡೀ ತುಮಕೂರು ಜಿಲ್ಲೆಗೆ ಒಂದು ಕೀರ್ತಿ ಅಥವಾ ಕಳಶಪ್ರಾಯವಾಗಿರ್ತಕ್ಕಂತಹ ತಾಲೂಕು ನಮ್ಮ ಕುಣಿಗಲ್ ತಾಲೂಕು. ಇಂತಹ ಸಂಪದ್ಭರಿತವಾಗಿರ್ತಕ್ಕಂತಹ ಕುಣಿಗಲ್ ತಾಲೂಕನ್ನು ತುಮಕೂರು ಜಿಲ್ಲೆಯಿಂದ ಕಿತ್ಕೊಳ್ಳುವಂಥ ಪ್ರಯತ್ನ ನಡೀತಾ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಭಾಳ ವಿರೋಧಿಸುವಂತಹ ಒಂದು ಸಂಗತಿ.
ಏನು ನಾವು ಸ್ವಂತ ಮಕ್ಕಳು ತಾಯಿ ಥರ ತುಮಕೂರು ಜಿಲ್ಲೆಯಲ್ಲಿದ್ದೀವಿ. ಅಲ್ಲೋಗಿ ಮಲತಾಯಿ ತಾವು ಭಿಕ್ಷೆ ಬೇಡ್ತಕ್ಕಂಥ ಪರಿಸ್ಥಿತಿ ಕುಣಿಗಲ್ ತಾಲೂಕಿನ ಜನರಿಗೆ ಬೇಡ. ಯಾಕೆಂದರೆ ಕುಣಿಗಲ್ ತಾಲೂಕನ್ನು ಅಭಿವೃದ್ಧಿ ಮಾಡೋದಾದರೆ ತುಮಕೂರು ಜಿಲ್ಲೆಯಲ್ಲೇ ಇಟ್ಕೊಂಡು ಅಭಿವೃದ್ಧಿ ಮಾಡಿ. ಇವತ್ತು ಕುಣಿ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ರಾಜಕಾರಣಿಗಳು ನನಗೆ ಸ್ಪಂದಿಸ್ತಾ ಇಲ್ಲ ಅಂತೇಳಿ ಕೆಲವೊಂದು ಹೇಳಿಕೆಗಳನ್ನ ನೋಡ್ದು ತೊಗೊಂಡೋಗಿ ನೀವು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸೋದಾದರೆ ನಮ್ಮ ನಮ್ಮ ಪೂರ್ವಜರು ವೈ ಕೆ ರಾಮಯ್ಯನವ್ರು ಆಗ್ಬೋದು, ಉಚ್ಚಮಾಸ್ತಿಗೌಡರು ಆಗ್ಬೋದು, ನಾಗರಾಜಯ್ಯನವ್ರು ಆಗ್ಬೋದು, ರಾಮಸ್ವಾಮಿಗೌಡರು ಆಗ್ಬೋದು, ಮುದ್ದನ್ಮೇಗೌಡರು ಆಗ್ಬೋದು, ಕುಣಿಗಲ್ ತಾಲೂಕನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ತುಮಕೂರು ಜಿಲ್ಲೆಯ ಎಲ್ಲ ರಾಜಕಾರಣಿಗಳ ಜೊತೆ ಒಳ್ಳೆ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು, ಜೊತೆಗೆ ತನ್ನ ರಾಜಕೀಯವಾದಂಥ ಒಂದು ದಕ್ಷತೆಯನ್ನು ಮೆರೆದು ಕುಣಿಗಲ್ ತಾಲೂಕನ್ನು ಅಭಿವೃದ್ಧಿ ಮಾಡಿರೋದು. ಹಂಗಂತ ಸ್ಪಂದಿಸ್ತಿಲ್ಲ ಅಂತೇಳಿ ಬೇರೆ ತಾಲೂಕಿಗೆ ಗುಲಾಮಗಿರಿ, ಬೇರೆ ಜಿಲ್ಲೆಗೆ ಹೋಗಿ ಗುಲಾಮಗಿರಿ ವ್ಯವಸ್ಥೆಗೆ ನಮ್ಮನ್ನು ತೊಗೊಂಡೋಗಿ ದೂಡಬೇಡಿ. ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯಲ್ಲೇ ಇರಲಿ. ವೈಜ್ಞಾನಿಕವಾಗಿ, ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕು ಒಂದು ಅವಿನಾಭಾವ ಸಂಬಂಧ ಇದೆ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕು ಮುಂಚೂಣಿಯಲ್ಲಿದೆ. ಯಾವ ಇವತ್ತು ಏನು ಉಸ್ತುವಾರಿ ಸಚಿವರಾಗಿ ತುಮಕೂರು ಜಿಲ್ಲೆಗೆ ಕುಣಿಗಲ್ ತಾಲೂಕಿನವರೇ ಜಾಸ್ತಿ ಆಳ್ವಿಕೆಯನ್ನು ಮಾಡಿದ್ದಾರೆ. ತುಮಕೂರು ಜಿಲ್ಲೆಗೆ ಸಂಸದರಾಗಿ ಕುಣಿಗಲ್ ತಾಲೂಕಿನವರೇ ಜಾಸ್ತಿ ಆಳ್ವಿಕೆ ಮಾಡಿದ್ದಾರೆ. ಮಾನ್ಯ ಮುದ್ದನ್ಮೇಗೌಡರಿಗೆ ಬರ್ಬೋದು, ಕೆ ಲಕ್ಕಪ್ಪ ಅವ್ರು ಇರ್ಬೋದು, ಎಲ್ಲರೂ ಕೂಡ ಸಂಸದರಾಗಿದ್ದಾರೆ ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷಗಳಾಗಿದ್ದಾರೆ. ಇವತ್ತು ಕುಣಿಗಲ್ ತಾಲೂಕಿಗೆ ಒಂದು ವೈಶಿಷ್ಟ್ಯವಾದಂಥ ಒಂದು ಶಕ್ತಿ ತುಮಕೂರು ಜಿಲ್ಲೆಯಲ್ಲಿದೆ. ಅದನ್ನು ಯಾವುದೇ ಕಾರಣಕ್ಕೂ ನೀವು ಅನ್ಯಾಯ ಮಾಡಿ ಇವತ್ತು ತೊಗೊಂಡೋಗಿ ಬೇರೆ ಜಿಲ್ಲೆಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಅಂತೇಳಿ ಇದರಿಂದ ಯಾರಿದ್ದಾರೋ, ಯಾರ ಕೈವಾಡ ಇದೆಯೋ ಅಂಥವ್ರಿಗೆ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ ಸರ್.
ರಾಮನಗರ ಜಿಲ್ಲೆಗೆ ಸೇರಿಸಬೇಕು ಅಂತ ಕೆಲವು ಅನಿವಾಸಿ ಕುಣಿಗಲ್ ವಾಸಿಗಳು ಬೆಂಗಳೂರಿನಲ್ಲಿ ಅರ್ಜಿ ಕೊಟ್ಟಿರೋದ್ರ ಬಗ್ಗೆ, ಆ ಅರ್ಜಿ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಕಂದಾಯ ಇಲಾಖೆಗೆ ಪರಿಶೀಲಿಸಿ ವರದಿ ನೀಡಿ ಕ್ರಮ ತಗೊಳ್ಳೋದ್ರ ಬಗ್ಗೆ ಏನು ಪತ್ರ ಬಂದಿದೆಯೋ ಅದು ನಮ್ಮ ತಾಲೂಕಿನ ಜನಕ್ಕೆ ಗೊತ್ತಾದ ನಂತರ ಅದನ್ನು ತೀವ್ರವಾಗಿ ಪ್ರತಿಭಟಿಸ್ತಾವ್ರೆ. ಈ ಒಂದು ಅರ್ಜಿ ಕೊಟ್ಟಿರುವಂಥವ್ರು ಅವರ ಒಂದು ರಾಜಕೀಯ ಉದ್ದೇಶದಿಂದ ಮಾತ್ರ ಇದೆ. ಕೆಲವು ರಾಜಕೀಯ ಕುಟುಂಬಗಳು ಅವರ ಸಂಸದ ಸ್ಥಾನ ಮತ್ತು ಶಾಸಕ ಸ್ಥಾನಗಳನ್ನ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗೋ ರೀತಿಯೊಳಗಡೆ ಕುಣಿಗಲ್ ತಾಲೂಕನ್ನ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರಿಸಿ ಅಂತ ಅರ್ಜಿ ಕೊಡಿಸಿ ಅವ್ರ ಮುಖೇನ ಪ್ರಯತ್ನ ಪಡ್ತಾ ಇರುವಂಥ ವಿಷಯ ಅಂತ ತಾಲೂಕಿನ ಜನತೆ ಗೊತ್ತಾಗಿದೆ. ಈಗಾಗಲೇ ಚುನಾವಣಾ ಆಯೋಗ ಸಂಸದರ ಸಂಖ್ಯೆಯನ್ನು ಹೆಚ್ಚು ಮಾಡೋದ್ರೊಳಗಡೆ ಕ್ರಮ ಕೈಗೊಳ್ಳೋದ್ರಲ್ಲಿದೆ. ಆ ಕ್ರಮ ಕೈಗೊಳ್ಳಬೇಕಾದ್ರೆ ದೊಡ್ಡ ದೊಡ್ಡ ಕ್ಷೇತ್ರಗಳನ್ನು ಎರಡು ಕ್ಷೇತ್ರಗಳನ್ನಾಗಿ ಮಾಡ್ತಾರೆ. ಅದರೊಳಗಡೆ ಬೆಂಗಳೂರು ಗ್ರಾಮಾಂತರ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಶಾರ್ಟೇಜ್ ಬಂದರೆ ಕುಣಿಗಲ್ನ ಸೇರಿಸ್ಕೋಬೇಕಾಗ್ತದೆ. ಆದರೆ ಕುಣಿಗಲ್ಲು ಕಂದಾಯ ತಾಲೂಕು ತುಮಕೂರು ಜಿಲ್ಲೆಗೆ ರೆವಿನ್ಯೂ ತುಮಕೂರು ಜಿಲ್ಲೆಗೆ ಸೇರಿರೋದ್ರಿಂದ ಆವಾಗ ಸೇರ್ಸೋಕ್ಕೆ ಬರಲ್ಲ. ಅದಕ್ಕೆ ಮುಂಚಿತವಾಗಿ ರಾಜಕೀಯ ಉದ್ದೇಶ ಇಟ್ಟುಕೊಂಡು ತುಮಕೂರು ಜಿಲ್ಲೆನ ಈಗಲೇ ಕಿತ್ತಾಕಿ ರೆವಿನ್ಯೂ ತುಮಕೂರು ಜಿಲ್ಲೆಯ ಕಂದಾಯ ತಾಲೂಕಿನಾಗಿ ಕಿತ್ತಾಕಿ ರಾಮನಗರಕ್ಕೆ ಕಂದಾಯ ತಾಲೂಕಿನಾಗಿ ಸೇರಿಸಿದರೆ ಮುಂದೆ ಎಂ ಪಿ ಕ್ಷೇತ್ರನ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅಂತೇಳಿ ಇದು ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಮಾಡಿರುವಂಥದ್ದು. ಬೇರೆ ಇದರಿಂದ ನಮ್ಮ ತಾಲೂಕಿನ ಜನತೆಗಾಗಲಿ ತಾಲೂಕಾಗಲಿ ಅಭಿವೃದ್ಧಿ ಯಾವುದೇ ಕಾರಣದಿಂದಲೂ ಆಗಲ್ಲ. ಈ ವಿಷಯ ನಮ್ಮ ತಾಲೂಕಿನ ಜನಕ್ಕೆ ಗೊತ್ತಾಗಿದೆ. ನಮ್ಮ ಎಲ್ಲ ತಾಲೂಕಿನ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಈಗಾಗಲೇ ಇದ್ರ ಬಗ್ಗೆ ठराವ್ ಪಾಸ್ ಮಾಡಿ ಕುಣಿಗಲ್ಲು ತುಮಕೂರಿನ ಕಂದಾಯ ತಾಲೂಕಾಗಿ ಉಳ್ಕೋಬೇಕು, ಯಾವುದೇ ಕಾರಣಕ್ಕೂ ಬೆಂಗಳೂರು ಗ್ರಾಮಾಂತರ ರಾಮನಗರ ಜಿಲ್ಲೆಗೆ ಸೇರಿಸಬಾರ್ದು ಅಂತೇಳಿ ಒಕ್ಕೊರಲಿನ ನಿರ್ಣಯವನ್ನು ತಗೊಳ್ಳೋದಕ್ಕೆ ಕ್ರಮ ಕೈಗೊಂಡಿದ್ದಾರೆ.
ಏನೊಂದು ರಾಜಕೀಯ ಷಡ್ಯಂತ್ರ ಕುಣಿಗಲ್ ತಾಲೂಕಿನಲ್ಲಿ, ಕುಣಿಗಲ್ ತಾಲೂಕಿನ ತುಮಕೂರು ಜಿಲ್ಲೆಯಿಂದ ಕಿತ್ಕೊಂಡು ಇವ್ರದ್ದೇ ಆದಂಥ ಒಂದು ಆಧಿಪತ್ಯವನ್ನು ಏನು ಗ್ರಾಮಾಂತರ ಕ್ಷೇತ್ರಕ್ಕೆ ತಗೊಂಡೋಗಿ ಅಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ಒಂದು ಷಡ್ಯಂತ್ರ ಮಾಡಬೇಕು ಅನ್ನೋ ನಿಟ್ಟಿನಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ತಾಲೂಕಿನ ಸಂಪೂರ್ಣ ಜನ ಬೆಂಬಲ ಇದೆ. ಯಾಕೆ ಅಂತಂದರೆ ನಾನು ಪಕ್ಷಾತೀತವಾಗಿ ನಿನ್ನೆ ಮೊನ್ನೆಯಿಂದ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ಕರೆ ಮಾಡಿದೆ.
ನಮ್ಮ ಇನ್ಕ್ಲೂಡಿಂಗ್ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಕೂಡ ನಾನು ಕರೆ ಮಾಡಿದೆ. ಎಲ್ಲರೂ ಕೂಡ ಅಭಿಪ್ರಾಯ ಒಂದೇ, ಇದರಲ್ಲಿ ಯಾರೂ ಕೂಡ ಇದ್ರ ಪರವಾಗಿಲ್ಲ. ಯಾಕೆ ಅಂತಂದರೆ ಇದು ಬೆಳಗ್ಗೆ ಎದ್ದು ಜನಸಾಮಾನ್ಯರಿಗೆ ಆಗುವಂಥ ತೊಂದರೆ ಭಾಳಷ್ಟಿದೆ. ಒಬ್ಬ ಯಾವುದೊಬ್ಬ ಕುಣಿಗಲ್ ತಾಲೂಕಿನ ಯಾವುದೋ ಒಂದು ಮೂಲೆಯಿಂದ ಎಂಬತ್ತು ಕಿಲೋಮೀಟ್ರ್ ತೊಂಬತ್ತು ಕಿಲೋಮೀಟ್ರ್ ದೂರ ಇರುವಂಥ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರಕ್ಕೆ ಹೋಗ್ಲಿಕ್ಕಾಗಲ್ಲ, ನಮಗೆ ನೇರವಾಗಿ ಕನೆಕ್ಟಿವಿಟಿ ಇಲ್ಲ, ಸಂಪರ್ಕ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಇದನ್ನು ತೀವ್ರವಾಗಿ ಖಂಡಿಸಿದ್ದೀವಿ. ಮುಂದಿನ ಹಂತದಲ್ಲಿ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ, ಯಾರ್ಯಾರು ಇದರಲ್ಲಿ ಈ ಒಂದು ಒಂದು ಸಂಚಲ್ಲಿ ಇದ್ದಾರೆ ಗೊತ್ತಿದೆ, ಯಾರ್ಯಾರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಗೊತ್ತಿದೆ. ನಿಮ್ಮ ಏನು ಒಂದು ಒಂದು ಅಪೇಕ್ಷೆ ಇದೆ, ಯಾವುದೇ ಕಾರಣಕ್ಕೂ ಈಡೇರಲ್ಲ. ಕುಣಿಗಲ್ ತಾಲೂಕಿನ ಒಂದು ತಾಕತ್ತೇನು ಅಂತ ನಾವು ತೋರಿಸ್ಬೇಕಾಗುತ್ತೆ.
ತುಮಕೂರು ಜಿಲ್ಲೆಯ ಅವಿಭಾಜ್ಯ ಅಂಗವಾಗಿರುವಂಥ ನಮ್ಮ ಕುಣಿಗಲ್ ತಾಲೂಕನ್ನು ರಾಮನಗರ ಜಿಲ್ಲೆಗೆ, ಅಂದರೆ ಇವತ್ತಿನ ದಕ್ಷಿಣ ಕ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥ ಒಂದು ರಾಜಕೀಯ ಪಿತೂರಿ ನಡೀತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಏನು ಈ ಹಿಂದೆ ಕುಣಿಗಲ್ನ ಪಾರಂಪರಿಕ ಕುದುರೆ ಫಾರಮನ್ನು ಉಳಿಸುವಂಥ ಹೋರಾಟದಲ್ಲಿ ತಾಲೂಕಿನ ಜನತೆ ಎಲ್ಲರೂ ಕೈ ಜೋಡಿಸಿ ಆ ನಮ್ಮ ಇದನ್ನು ಉಳಿಸ್ಕೊಳ್ಳಿಕ್ಕೆ ಏನು ಹೋರಾಟವನ್ನು ರೂಪಿಸಿದ್ವೋ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ತಾಲೂಕನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಯವರು ಸೇರಿಕೊಂಡು ಇವತ್ತು ಯಾರು ಈ ಒಂದು ಕ್ರಮಕ್ಕೆ ಮುಂದಾಗಿದ್ದಾರೋ ಅಂಥವ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡುವಂಥ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿರೋಧವನ್ನು ಒಡ್ಡುವಂಥ ಒಂದು ಭೂಮಿಕೆಯನ್ನು ಇವತ್ತು ನಾವಿಲ್ಲಿ ತಯಾರು ಮಾಡಿದ್ದೀವಿ. ಯಾಕೆ ಇಷ್ಟೊಂದು ನಮ್ಮ ತಾಲೂಕಿನ ಬಗ್ಗೆ ನಿಮಗೆ ತಾತ್ಸಾರ, ಯಾಕೆ ಬೇರೆ ತಾಲೂಕಿನ ಬಗ್ಗೆ ಇಷ್ಟೊಂದು ಅತಿಯಾದ ಕಾಳಜಿ ಯಾಕೆ ಅನ್ನುವಂಥದ್ದನ್ನು ನಾನು ನೇರವಾಗಿ ರಂಗನಾಥ್ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ.
ನಮ್ಮ ಕುಣಿಗಲ್ ತಾಲೂಕನ್ನ ರಾಮನಗರ ಜಿಲ್ಲೆಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಕೆಲವು ಹಿತಾಸಕ್ತಿ ಅಂದರೆ ಪಟ್ಟಭದ್ರ ಶಕ್ತಿಗಳು ಪ್ರಯತ್ನ ಮಾಡ್ತಾಯಿದ್ದಾವೆ. ಈಗ ನನ್ನ ಅನುಭವದಲ್ಲೇ ನಾನು ಹೇಳ್ತೀನಿ ಸರ್, ಮಾಗಡಿಯಿಂದ ರಾಮನಗರಕ್ಕೆ ನಾವು ಹೋಗೋಕ್ಕಾಗಲ್ಲ, ಅಷ್ಟು ದೂರ ಇದೆ ಸರ್ ಡಿಸ್ಟೆನ್ಸು. ನಾವು ಇದನ್ನು ನಾವು ಬದಲಾವಣೆ ಮಾಡಿದ್ರೆ ನಮ್ಮ ತಂದೆ ತಾಯಿನೇ ನಾವು ಬದಲಾವಣೆ ಮಾಡ್ಕೊಂಡಂಗೆ ಅಂತ ಒಂದು ಅರ್ಥ ಕೊಡುತ್ತೆ. ಮೊನ್ನೆ ಶಾಸಕರು ಫೇಸ್ಬುಕ್ನಲ್ಲಿ ಮಾತಾಡೋದು ನಾನು ನೋಡಿದೆ, ನಾನು ಕೂಡ ಕಾಮೆಂಟ್ ಮಾಡಿದ್ದೀನಿ. ದಯವಿಟ್ಟು ನೀವು ಜನದ ಜೊತೆ ಜನಗಳ ಜೊತೇಲಿರ್ರಿ, ತಾಲೂಕಿನ ಜನನ ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ನೀವು ಬೇರೆ ಪ್ರಯತ್ನ ಮಾಡಬೇಡ್ರಿ ಅಂತ ಹೇಳಿದ್ದೀವಿ. ದಯವಿಟ್ಟು ತಾಲೂಕು ನಮ್ಮ ತಾಲೂಕಿನ ಜನಗಳ ಜೊತೆ ತಾ ಶಾಸಕರು ಇದ್ದು ನಮ್ಗೆ ಸಹಕರಿಸ್ತಾರೆ ಅಂತ ನಮಗೆ ಭಾವನೆ ಇದೆ ಸರ್.